News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ಅಲ್ಲಿ ಒಂದು ರೀತಿ ಬಿಸಿ ತುಪ್ಪ ಆದ್ರೆ ಬಿಜೆಪಿಯಲ್ಲಿ ಕೂಡ ಈಗ ಬಿಸಿ ತುಪ್ಪವಾಗಿ ಪರಿಣಮಿಸ್ತಾ ಇದ್ದಾರೆ. ಕಾರಣ ಏನಂದ್ರೆ ಇಲ್ಲಿ ಜಾರಕಿಹೊಳಿ ಕುಟುಂಬ. ಈ ಜಾರಕಿಹೊಳಿ ಕುಟುಂಬಕ್ಕೆ ಲಕ್ಷ್ಮಣ ಸವದಿಯನ್ನ ಕಂಡ್ರೆ ಆಗಲ್ಲ. ಹಾಗಾಗಿ ಅವರು ಬಿಜೆಪಿಗೂ ಹೋಗುವಾಗಿಲ್ಲ, ಈ ಕಡೆ ಕಾಂಗ್ರೆಸ್ ಅಲ್ಲಿ ಒಳ್ಳೆ ಪಕ್ಷ ತಾಳುವಾಗಿಲ್ಲ. ಆ ಸ್ಥಿತಿಗೆ ತಂದು ಜಾರಕಿಹೊಳಿ ಕುಟುಂಬ ಅವರನ್ನು ನಿಲ್ಲಿಸ್ತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ಅವರನ್ನ ಮಂತ್ರಿ ಮಾಡ್ಲಿಕ್ಕೆ ನಾವು ಮಂತ್ರಿ ಪೋಸ್ಟ್ ಕೊಡ್ತೀವಿ, ನೀವು ಪಕ್ಷವನ್ನ ಬಿಟ್ಟು ಹೋಗ್ಬೇಡಿ ಅನ್ನೋ ಆಫರ್ ಕೊಟ್ಟ ತಕ್ಷಣನೇ ಸತೀಶ್ ಜಾರಕಿಹೊಳಿ ಸಿಡ್ದು ಹೇಳ್ತಾರೆ, ಒಂದ್ ವೇಳೆ ನೀವು ಅವರನ್ನು ಮಂತ್ರಿ ಮಾಡಿದ್ರೆ ನಾನು 25ರಿಂದ 30 ಶಾಸಕರನ್ನ ಕರ್ಕೊಂಡು ಪಕ್ಷ ಬಿಟ್ಟು ಹೋಗ್ತೇನೆ. ನಾನಾಗ್ಲೇ ಒಂದ್ಸರಿ ಶಕ್ತಿ ಪ್ರದರ್ಶನ ಮಾಡಿದ್ದೇನೆ, 25 ಜನ ಶಾಸಕರ ಜೊತೆ ಇದ್ದಾರೆ, ಅವ್ರು ನಾವೆಲ್ಲರೂ ಕೂಡ ದುಬೈಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ವಿ, ನೀವೇ ತಡೆದಿದ್ದೀರಾ. ಈಗ ಒಂದ್ ವೇಳೆ ಅವ್ರನ್ನ ನೀವು ಮಂತ್ರಿ ಮಾಡಿದ್ರೆ ನೀವು ಯಾವ ತರ ನಾವು ಬಗ್ಗಲ್ಲ, ನಾವು ಹೋಗ್ತೇವೆ, ಅನಿವಾರ್ಯವಾಗಿ ನಾವು ಹೋಗ್ಲೇಬೇಕಾಗ್ತದೆ, ನಾವು ಹೋಗ್ತೇವೆ, ನಾವು ಪಕ್ಷವನ್ನ ಬಿಟ್ಟು ಹೋಗೋದು ನಿಶ್ಚಿತ ಅನ್ನೋ ಒಂದು ಮಾತನ್ನು ಕೂಡ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ಈ ಕಡೆ ಏನಾಗ್ತದೆ, ಅದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಲಕ್ಷ್ಮಣ್ ಸವದಿ ಅವರಿಗೆ ಕೇಂದ್ರದ ಬಹುದೊಡ್ಡ ನಾಯಕರೊಬ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಒಂದು ದೊಡ್ಡ ಆಫರ್ ಅನ್ನು ಕೊಡ್ತಾರೆ. ನೀವು ಕಾಂಗ್ರೆಸ್ ಬಿಟ್ಟು ಪಕ್ಷಕ್ಕೆ ಬರೋದಾದ್ರೆ ನಿಮಗೆ ಇಂಥದ್ದೊಂದು ಆಫರ್ನ ಕೊಡ್ತೇವೆ, ಯಾಕೆಂದ್ರೆ ಈಗಾಗಲೇ ಸೆಟ್ರಿಗೆ ಹೇಳಿದ್ದೇವೆ, ಅದನ್ನ ಸೆಟ್ರಿಗೆ ಕೂಡ ಆದಷ್ಟು ಬೇಗ ನಾವು ಇದು ಮಾಡ್ತೇವೆ. ಹಾಗಾಗಿ ಸೆಟ್ಟರು ವಾಪಸ್ ಬಂದಿದ್ದಾರೆ ನಮ್ಮ ಪಕ್ಷಕ್ಕೆ. ಅವ್ರು ಏನ್ ಕೇಳಿದ್ರು ಅದನ್ನೆಲ್ಲ ನಾವು ಫುಲ್ಫಿಲ್ ಮಾಡ್ತಾ ಇದ್ದೇವೆ. ಏನು ನಮ್ಮ ಕಡೆ ತಪ್ಪಾಗಿತ್ತು ಆ ತಪ್ಪನ್ನು ನಾವು ಸರಿ ಮಾಡ್ಕೊತಾ ಇದ್ದೇವೆ. ನಮ್ಮ ಪಕ್ಷದಲ್ಲಿ ನಿಮ್ಗೆ ಏನೆಲ್ಲ ಅನ್ಯಾಯ ಆಗಿತ್ತು ಅದನ್ನೆಲ್ಲ ಸರಿಪಡಿಸೋಕೆ ನಾವು ರೆಡಿ ಇದ್ದೇವೆ. ಜೊತೆಗೆ ನಿಮ್ಗೆ ಇಂಥ ಒಂದು ಅವಕಾಶವನ್ನು ನಮ್ಮ ಪಕ್ಷ ಕೊಡುತ್ತೆ, ನೀವು ಪಕ್ಷವನ್ನು ಬಿಟ್ಟು ವಾಪಸ್ ಬಿಜೆಪಿಗೆ ಬನ್ನಿ ಅನ್ನೋ ಮಾತನ್ನ ಆ ನಾಯಕರು ಹೇಳ್ತಾರೆ. ಆದರೆ ಈ ಕಡೆ ಕಾಂಗ್ರೆಸ್ ಅಲ್ಲಿ ಮಂತ್ರಿ ಆಫರು, ಆ ಕಡೆ ಮತ್ತೊಂದು ಬಿಗ್ ಆಫರ್, ಇವೆರಡು ಆಫರ್ ನಡುವೆ ಫುಲ್ ಖುಷಿಯಾಗಿದ್ದಂತ ಲಕ್ಷ್ಮಣ್ ಸವದಿಗೆ ಎಲ್ಲಾದ್ರೂ ನಂಗೆ ಸರಿ ಒಂದು ಸೆಟಲ್ ಆಗುತ್ತೆ, ಏನ್ ಅಡ್ಡಿ ಇಲ್ಲ, ನಾನು ಎಲ್ಲಿದ್ರು ಕೂಡ ಅಧಿಕಾರ ಸಿಗುತ್ತೆ ಅನ್ನೋ ಯೋಚನೆಯಲ್ಲಿದ್ದಂಥ ಲಕ್ಷ್ಮಣ್ ಸವದಿ ಅವರಿಗೆ ಜಾರಕಿಹೊಳಿ ಕುಟುಂಬ ಶಾಕಿಂಗ್ ಮೇಲೆ ಶಾಕಿಂಗ್ ಕೊಡ್ತಾ ಇದೆ. ಆದ್ರೆ ಬಿಜೆಪಿಗೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಜಾರಕಿಹೊಳಿ ಕುಟುಂಬ ಏನ್ ಮಾಡುತ್ತೆ, ಜಾರಕಿಹೊಳಿ ಅದಕ್ಕೆ ಯಾಕೆ ಏನ್ ಮಾಡ್ತಾರೆ, ಇಲ್ಲಿ ಸತೀಶ್ ಜಾರಕಿಹೊಳಿ ಅವ್ರಿಗೂ ಆಗಲ್ಲ, ಸತೀಶ್ ಜಾರಕಿಹೊಳಿ ಸಿಡಿದಿದ್ದಾರೆ. ಯಾಕಂದ್ರೆ ಅವರು ವಾಪಸ್ ಬಿಜೆಪಿಗೆ ಹೋದ್ರೆ ಏನ್ ಕಷ್ಟ, ಬಿಜೆಪಿಲಿ ಏನ್ ಪ್ರಾಬ್ಲಮ್? ಯಾಕೆಂದ್ರೆ ಅಲ್ಲಿ ಬಿಜೆಪಿ ಹೈಕಮಾಂಡ್ ಒಂದ್ಸರಿ ತೀರ್ಮಾನವನ್ನ ಮಾಡಿದ್ರೆ ಆ ತೀರ್ಮಾನವನ್ನ ಪ್ರಶ್ನೆ ಮಾಡ್ತಕ್ಕಂಥ ಮತ್ತೊಬ್ಬ ನಾಯಕ ಬಿಜೆಪಿಯಲ್ಲಿ ಇಲ್ಲ. ಅದರ ರಾಜ್ಯ ಬಿಜೆಪಿಯಲ್ಲಂತೂ ಕೈಲಾಗದ ಲೀಡರ್ಗಳೇ ಹೊರತು ಹೈಕಮಾಂಡ್ನ ಎದುರಿಸುವಂತ ಮತ್ತೊಬ್ಬ ಲೀಡರ್ ಇಲ್ವೇ ಇಲ್ಲ. ಹಾಗಾದ್ಮೇಲೆ ಹೋಗ್ಬೋದಲ್ಲ, ಯಾಕೆ ಏನ್ ಸಮಸ್ಯೆ, ಏನ್ ಸಮಸ್ಯೆ ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ವೀಕ್ಷಕರು ನಿಮಗೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಲಕ್ಷ್ಮಣ್ ಸವದಿ ಅವ್ರನ್ನ ಭಾರತೀಯ ಜನತಾ ಪಕ್ಷದ ಅತಿ ದೊಡ್ಡ ನಾಯಕ ಕರೆ ಮಾಡ್ತಾರೆ, ಕರೆ ಮಾಡಿ ಮಾತನಾಡ್ತಾರೆ, ಒಂದು ಬಿಗ್ ಆಫರ್ ಕೂಡ ಕೊಡ್ತಾರೆ, ಜೊತೆಗೆ ಒಂದು ಒಳ್ಳೆ ಸ್ಥಾನಮಾನ ಕೊಡ್ತಕ್ಕಂಥ ವಿಚಾರದ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾರೆ. ಜೊತೆಗೆ ಈಗ ಆಗ್ಲೇ ಬಿಜೆಪಿಯಿಂದ ಅವ್ರಿಗೆ ಏನೆಲ್ಲ ತೊಂದರೆ ಆಗಿತ್ತೋ ಆ ತೊಂದರೆಯನ್ನ ಬಗೆಹರಿಸ್ತೇವೆ, ಇನ್ನು ಆ ಥರ ಆಗ್ದಾಗ ನಾವು ನೋಡ್ಕೊತೇವೆ, ನೀವು ಬನ್ನಿ ವಾಪಸ್ ಪಕ್ಷಕ್ಕೆ ಅಂತೇಳಿ ಮಾತುಕತೆಯನ್ನು ನಡೆಸ್ತಾರೆ. ಅದೇ ಸಂದರ್ಭಕ್ಕೆ ಅಂದ್ರೆ ಏನು ಇವರು ಇಲ್ಲಿ ಬಿಜೆಪಿ ಜೊತೆ ಮಾತುಕತೆ ಆಯ್ತಾ ಇರುತ್ತೆ, ಅದೇ ಸಂದರ್ಭದಲ್ಲಿ ರಾಜ್ಯನ KPCC ಅಧ್ಯಕ್ಷರು ಕೂಡ ಕರೆ ಮಾಡಿ ಬರಕ್ಕೆ ಹೇಳ್ತಾರೆ. ಅವ್ರು ಬಂದಾಗ ಅಲ್ಲೂ ಕೂಡ ಅಂಥದ್ದೇ ಒಂದು ದೊಡ್ಡ ಆಫರ್ ಕೊಡ್ತಾರೆ, ನಿಮ್ಗಿಂತ ಒಂದು ಒಳ್ಳೆ ಮಂತ್ರಿ ಪೋಸ್ಟ್ ಕೊಡ್ತೇವೆ, ಸೆಟ್ರು ಹೋಗಿದ್ದೆ ನಮ್ಗೆ ಒಳ್ಳೇದಾಯ್ತು, ನೀವು ನಮ್ಮ ಜೊತೆ ಇರಿ ಅಂತೇಳಿ ಅವರ ಕೈಯನ್ನ ಅಂದ್ರೆ DKಶಿ ಕೈಯನ್ನ ಬಲಪಡಿಸ್ಕೊಳ್ಳೋಕ್ಕೋಸ್ಕರ ಸವದಿ ಅವ್ರನ್ನ ಹಿಡಿದಿಟ್ಕೊಳ್ಳೋ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಸವದಿ ಅವ್ರಿಗೆ ಮಂತ್ರಿ ಭಾಗ್ಯವನ್ನ ಕೊಟ್ರೆ DKಶಿ team click ಆಗುತ್ತೆ, DKಶಿಗೆ ಒಂದು ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ. ಜೊತೆಗೆ ಬೆಳಗಾವಿ ಭಾಗದಲ್ಲಿ ಜಾರಕಿಹೊಳಿ ಕುಟುಂಬದ ವಿರುದ್ಧ ಯುದ್ಧ ಮಾಡಲಿಕ್ಕೆ ಸುಲಭ ಆಗುತ್ತೆ, ಜೊತೆಗೆ ಜಾರಕಿಹೊಳಿ ಕುಟುಂಬವನ್ನ ವೀಕ್ ಮಾಡ್ಬೋದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು DKಶಿ ಕೂಡ ಅದೇ ಆಫರ್ ಕೊಡ್ತಾರೆ. ಎರಡು ಆಫರ್ ಸಿಗುತ್ತೆ, ಆದ್ರೆ ಯಾವ ಕಡೆ ಕೂಡ ಸವದಿ ಹೋಗದೆ ಇರುವಂತ ಸ್ಥಿತಿಗೆ ಬಂದಿದೆ. ಎರಡು ಆಫರ್ ಕೊಟ್ಟವರು ಕೂಡ ಮತ್ತೆ ಮೌನವಾಗಿ ಕೂತ್ಕೊಳ್ಳೋಂಥ ಸ್ಥಿತಿಗೆ ಬಂದಿದ್ದಾರೆ. ಕಾರಣ ಏನಂದ್ರೆ, ಒಂದು ಮೊದಲು ನಾನು ಹೇಳಿದ್ದೇನೆ, ಸತೀಶ್ ಜಾರಕಿಹೊಳಿ ಪಕ್ಷ ಅವ್ರಿಗೆ ಮಂತ್ರಿಯನ್ನ ಮಾಡಿದ್ರೆ ನಾನು ಪಕ್ಷ ಬಿಟ್ಟು ಸರ್ಕಾರ ಬೀಳಿಸ್ತೇನೆ, 25 ಜನ ನಂತರ MLAಗಳಿದ್ದಾರೆ, ಇನ್ನೂ 5 ರಿಂದ 10 ಜನವನ್ನು ನಾನು ಕೂಡಿಸ್ಕೊಂಡು ನಾನು ದುಬೈಗೆ ಹೋಗ್ತೇನೆ, ನಿಮ್ಮ ಸರ್ಕಾರವನ್ನ ಕೆಡುತ್ತೇನೆ, ಸರ್ಕಾರ ಬೀಳಿಸೋದು ಗ್ಯಾರಂಟಿ, ನಾನು ಬಂಡಾಯ ಎದ್ದೇ ಹೇಳ್ತೀನಿ ಲಕ್ಷ್ಮಣ್ ಸವದಿಗೆ ಏನಾದ್ರು ನೀವು ಅಧಿಕಾರ ಕೊಟ್ರೆ ಅಂತ ಸೈಲೆಂಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ. ನನಗೆ ಆಲ್ರೆಡಿ BJP ಪಕ್ಷದವ್ರ ಜೊತೆ ರಾಜಕೀಯ ಚರ್ಚೆಗಳಾಗಿದ್ದಾವೆ, ರಾಜಕೀಯ ಚರ್ಚೆಯನ್ನು ನಾನು ಮಾಡಿದ್ದೇನೆ ಅನ್ನೋ ಹೇಳಿಕೆಯನ್ನು ಕೊಡುವ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ನ ಒಂದು ರೀತಿ ಇದ್ರ ಮೇಲೆ ಕೂರಿಸಿದ್ದಾರೆ. ಆ ಕಡೆ ನೆಗಿಲೂಬಾರ್ದು, ಈ ಕಡೆ ಕೂರ್ಲೂಬಾರ್ದು ಅನ್ನೋ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಆಯ್ತು, ಕಾಂಗ್ರೆಸ್ ಹೈಕಮಾಂಡ್ ಏನೋ ಮೌನ ಆಗ್ತಾ ಇದೆ, ಚುನಾವಣೆ ಮುಗಿದ್ಮೇಲೆ ನನಗೆ ಕೈ ಕೊಟ್ಟರು ಕೊಡ್ಬೋದು, ನಾನು ಬೇಡ ವಾಪಸ್ ಬಿಜೆಪಿಗೆ ಹೋಗ್ಬಿಡೋಣ ಅಂತ ಸವದಿಯವರು ಬಿಜೆಪಿಗೆ ಹೊರಟ್ರೆ ಅಲ್ಲಿ ರಮೇಶ್ ಜಾರಕಿಹೊಳಿ ಅನ್ನೋ ಬೆಂಕಿ ಫುಲ್ ಸಿಡಿದ್ಬಿಟ್ಟಿದ್ದಾರೆ. ಆ ಫೋನ್ ಮಾಡಿದ ತಕ್ಷಣ, ವಿಚಾರ ಗೊತ್ತಾದ ತಕ್ಷಣ ಹೈಕಮಾಂಡಿಗೆ ಕಾಲ್ ಮಾಡಿ ಫುಲ್ ಬ್ಲಾಸ್ಟ್ ಆಗಿಬಿಟ್ಟಿದ್ದಾರೆ. ಏನಂತಂದ್ರೆ, ನೀವು ಒಂದು ವೇಳೆ ಲಕ್ಷ್ಮಣ್ ಸವದಿಯನ್ನ ಇಲ್ಲಿ ಕರ್ಕೊಬಂದು ಅವರಿಗೆ ಆಫರ್ ಕೊಟ್ಟು ಅವ್ರನ್ನ ಕರ್ಕೊಬಂದು ನೀವು ಕೂರಿಸ್ತೀರ ಅನ್ನೋದಾದ್ರೆ ನಾನು ಪಕ್ಷವನ್ನು ಬಿಟ್ಟು ಹೋಗ್ತೇನೆ. ಬರೀ ನಾನು ಒಬ್ಬಿಟ್ಟು ಹೋಗಲ್ಲ, ಇಲ್ಲಿ ಹೋಗ್ಬೇಕಾದ್ರೆ ನಾನು ಕರ್ಕೊಬರ್ಬೇಕಾದ್ರೆ 17 ಜನ ಕರ್ಕೊಂಡ್ಬಂದಿದ್ದೇನೆ, ಬಟ್ ಹೋಗ್ಬೇಕಾದ್ರೆ 25 ರಿಂದ 30 ಜನ ಕರ್ಕೊಂಡು ಹೋಗ್ತೇನೆ. ಆ ಶಕ್ತಿ ನನಗಿದೆ, ನಿಮಗೆ ಗೊತ್ತಿದೆ ನನಗೆ ಎಷ್ಟು ಶಕ್ತಿ ಇದೆ ಅಂತ ನಿಮಗೆ ಗೊತ್ತಿದೆ. 17 ಜನ ಇದರಲ್ಲಿದ್ದಂಥ MLAಗಳನ್ನ ಕರ್ಕೊಂಬಂದ್ರೆ ನನಗೆ ನಿಮ್ಮ BJPಲಿರ್ತಕ್ಕಂಥ 25-30 ಜನ MLAಗಳನ್ನ ಎತ್ಕೆ ಹೋಗೋದು ದೊಡ್ಡ ವಿಚಾರನೇ ಅಲ್ಲ. ಕರ್ಸಿ ನೀವು ಅವ್ರನ್ನ ಕರ್ಸಿ, ನೀವು ಇವತ್ತೇ ಕರ್ಸಿ, ಇವತ್ತು ಕರ್ಸಿ ಅವರಿಗೆ ಸ್ಥಾನಮಾನವನ್ನು ಕೊಡಿ. ನಾಳೆ ನಾಡ್ದು ಎರಡೇ ಎರಡು ದಿವಸ ಟೈಮ್ ಕೊಡಿ ನನಗೆ, 2 ದಿವಸದೊಳಗಡೆ ನಾನು ನಿಮ್ಮ 20ರಿಂದ 25 ಜನ MLAಗಳನ್ನ ಎತ್ಕೊಂಡು ನಾನು ಕಾಂಗ್ರೆಸ್ಗೆ ಹೋಗ್ತೀನಿ.
ಅಲ್ಲೋಗಿ ನನಗೆ ಉಪಮುಖ್ಯಮಂತ್ರಿ ಆಗ್ತೇನೆ, 25 ಜನ ಕರ್ಕೊಂಡ್ಬರ್ತೀನಿ, ನನಗೆ ಉಪಮುಖ್ಯಮಂತ್ರಿ ಆಗ್ತೇನೆ ನಾನು ಹೋಗಿ. ಅದು ನಾನು ಬಂದಿರತಕ್ಕಂಥದ್ದು ನನ್ನ ಇವತ್ತು ನಾನು ಹೇಳ್ತೇನೆ, ಸಿದ್ದರಾಮಯ್ಯ ನನ್ನ ನಾಯಕರು, ಆ ನಾಯಕರನ್ನೇ ಬಿಟ್ಟು ನಾನು ಇಲ್ಲಿ ಬಂದಿದ್ದೇನೆ. ಅಲ್ಲೇ ಇದ್ದಿದ್ರೆ ನಾನು ಇವತ್ತು ಉಪಮುಖ್ಯಮಂತ್ರಿ ಆಗ್ತಿದ್ದೆ. ಇಲ್ಲಿ ಕರ್ಕೊಬಂದು ನನ್ನನ್ನು ಏನು ಇಲ್ದಂಗೆ ಮಾಡಿದ್ರಿ. ಆದರೂ ನಾನು ಸುಮ್ಮನಾದೆ, ಆದರೂ ನಾನು ಸೈಲೆಂಟ್ ಆಗಿದ್ದೇನೆ. ಒಂದು ವೇಳೆ ಏನಾದರೂ ನೀವು ಲಕ್ಷ್ಮಣ್ ಸವದಿಯನ್ನ ಪಾರ್ಟಿ ಕರ್ಕೊಬಂದ್ರೆ ಅವತ್ತೇ ನಾನು ಪಕ್ಷವನ್ನು ಬಿಡ್ತೇನೆ. ನನ್ನ ಜೊತೆ ಇನ್ನೂ 25-30 ಜನ ಶಾಸಕರು ಕೂಡ ಪಕ್ಷವನ್ನು ಬಿಡ್ತಾರೆ, ಬಿಡಿಸ್ತೇನೆ, ನನಗೆ ಗೊತ್ತಿದೆ ಹೇಗೆ ಬಿಡಿಸ್ಬೇಕು ಅಂತವ, ನಾನು ಬಿಡಿಸ್ತೇನೆ ಅಂತೇಳಿ ಸಿಡಿದಿದ್ದಾರೆ ರಮೇಶ್ ಜಾರಕಿಹೊಳಿ. ಈ ಭಯಕ್ಕೆ ಭಾರತೀಯ ಜನತಾ ಪಕ್ಷ ಕೂಡ ಸೈಲೆಂಟ್ ಆಗೋಯ್ತು. ಈಗ ಭಾರತೀಯ ಜನತಾ ಪಕ್ಷ ಸೈಲೆಂಟ್ ಆಗಿದೆ. ಲಕ್ಷ್ಮಣ್ ಸವದಿ ಅವರಿಗೆ ಮತ್ತೆ ಕಾಲ್ ಮಾಡಲಿಲ್ಲ. ಲಕ್ಷ್ಮಣ್ ಸವದಿ ಅವ್ರನ್ನ ಯಾರು ಸಂಪರ್ಕ ಸಹ ಟ್ರೈ ಮಾಡಲಿಲ್ಲ. ಮತ್ತೆ ವಾಪಸ್ ಅದಾದ ತಕ್ಷಣ ಅಲ್ಲಿಗೆ ನಿಲ್ಲಿಸಿದ್ರು. ಲಕ್ಷ್ಮಣ್ ಸವದಿಯನ್ನು ಕೂಡ ಯಾರು ಮತ್ತೆ ವಾಪಸ್ ಸಂಪರ್ಕಿಸ್ಲಿಲ್ಲ. ಈಗ ಟೋಟಲ್ ಆಗಿ ಏನಾಗಿದೆ ಅಂದ್ರೆ, ಲಕ್ಷ್ಮಣ್ ಸವದಿಗೆ ಆ ಕಡೆ ನೀರು ಇಲ್ಲ, ಆ ಕಡೆ ನೆರಳು ಇಲ್ಲ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಒಂದ್ ಕಡೆ ನೀರು ಸಿಗ್ತಾ ಇಲ್ಲ, ನೀರು ಕೊಡ್ತೀನಿ ಎಂದವರು ನೀರು ನಿಂತು ಒಳಗಡೆ ಇಟ್ಕೊಂಡಿದ್ದಾರೆ, ನೆರಳು ಕೊಡ್ತೀನಿ ಎಂದವರು ಆ ನೆರಳನ್ನ ಒಳಗಡೆ ಕೂಡ ಬಾಗ್ಲಾಕೊಂಡಿದ್ದಾರೆ. ಹಾಗಾಗಿ ಇವತ್ತು ಲಕ್ಷ್ಮಣ್ ಸವದಿ ಅವರಿಗೆ ಹೇಗಾಗಿದೆ ಅಂತಂದ್ರೆ, ಒಂದು ರೀತಿ ಏನು ಮಾಡುವಾಗಿಲ್ಲ. ಈ ಕಡೆ ಕಾಂಗ್ರೆಸ್ ಬಿಟ್ಟು ಹೋಗುವಾಗೂ ಇಲ್ಲ, ಅಲ್ಲಿ ಬಿಜೆಪಿಗೆ ಹೋದ್ರು ಪ್ರಯೋಜನ ಇಲ್ಲ, ಪಕ್ಷಕ್ಕೆ ಸೇರಿಸ್ಕೊಳ್ಳಲ್ವೇನೋ ಅನ್ನೋ ಸ್ಥಿತಿಗೆ ಬಂದೋಗಿದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ ಮುಂದಕ್ಕೆ. ಲಕ್ಷ್ಮಣ್ ಸವದಿ ಅವರಿಗೆ ಮಂತ್ರಿ ಏನ್ ಮಾಡ್ಲಿಲ್ಲ ಅಂದ್ರೆ ಪುನಃ ಲಕ್ಷ್ಮಣ್ ಸವದಿ ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಸದ್ಯದ ಪರಿಸ್ಥಿತಿಯಲ್ಲಿ ಲಕ್ಷ್ಮಣ್ ಸವದಿ ನಿಜವಾಗಲೂ ಜಾರಕಿಹೊಳಿ ಕುಟುಂಬದ ವಿರುದ್ಧ ಸೆಡ್ಡುಡಿಯೋದು ತುಂಬಾ ಕಷ್ಟ ಆಗ್ತಾ ಇದೆ. ಆದರೆ DK Shivakumar ನಂಬಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅಧಿಕಾರ ಸಿಗುತ್ತಾ? DK Shivakumar Satish Jarkiholi ಬಂಡಾಯವನ್ನ ಮೆಟ್ಟಿ ನಿಲ್ತಾರ? ಮೆಟ್ಟಿ ನಿಂತವರು ಸವದಿ ಅವರಿಗೆ ಅಧಿಕಾರವನ್ನ ಕೊಡ್ತಾರ? ಅಥವಾ ಬಿಜೆಪಿ ಹೈಕಮಾಂಡ್ ಮತ್ತೊಮ್ಮೆ ರಮೇಶ್ ಜಾರಕಿಹೊಳಿಯನ್ನ ಸೈಲೆಂಟ್ ಹಾಕ್ಸಿ ಲಕ್ಷ್ಮಣ್ ಸವದಿಯನ್ನ ಕರ್ಕೊಂಡೋಗಿ ಮತ್ತೆ ಅವರಿಗೆ ಅಧಿಕಾರವನ್ನ ಕೊಟ್ಟು ರಮೇಶ್ ಜಾರಕಿಹೊಳಿಯನ್ನ ಸದಬಡಿಯುವಂಥ ಕೆಲಸವನ್ನ ಮಾಡ್ತಾರ? ಇಲ್ಲಿ ಯಾರ ಮೇಲ್ಗೈ ಆಗ್ಬೋದು? ರಮೇಶ್ ಜಾರಕಿಹೊಳಿ ಆಗ್ತಾರ ಅಥವಾ ಲಕ್ಷ್ಮಣ್ ಸವದಿನ? ಜಾರಕಿಹೊಳಿ ಕುಟುಂಬನ, ಲಕ್ಷ್ಮಣ್ ಸವದಿ ಕುಟುಂಬನ, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ನ? ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ತಾ ಉಳಿಯುತ್ತಾ? ಬೆಳಗಾವಿ ಏನಾಗುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.